ನಮಸ್ತೆ. ನಾನೊಬ್ಬ ಅಧ್ಯಾಪಕ ಆದ್ದರಿಂದ ಯಾವಾಗಲೂ ಪ್ರಶ್ನೆ ಕೇಳ್ತಿರೋದು ಮತ್ತು ಹುಡುಗರಿಂದ ಉತ್ತರ ಹೇಳಿಸ್ತಿರೋದು ಸಾಮಾನ್ಯ ಎಲ್ಲ ನಡೀತಿರುತ್ತೆ. ಒಂದ್ಸಲ ಏನಾಯ್ತಂದರೆ, ತಂದೆ ತಾಯಿಗಳು ಬಂದಿದ್ದರು. ಏನೋ ಸಣ್ಣ ಪರೀಕ್ಷೆ ಇದೆ, ಪ್ರಶ್ನೆಗಳನ್ನು ಕೇಳಿ ಸರ್, ಹುಡುಗರು ಹೆಂಗೆ ಉತ್ತರ ಹೇಳ್ತಾರೆ ಅಂತ. ಮಾಮೂಲಿ ತಂದೆ ತಾಯಿಗಳಿಗೆ ಮಕ್ಕಳು ಯಾವತ್ತೂ ಹೆಂಗೆ ಕಲಿತಾರೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಎಷ್ಟು ಕಲ್ತರು ಸಾಲದು ಸಾಲದು ಅಂತ ಅವ್ರು ಹೇಳ್ತಿರ್ತಾರೆ. ಅದು ಒಳ್ಳೆಯದಕ್ಕೆ ಇರಲಿ, ತೊಂದರೆ ಇಲ್ಲ. ಆದರೆ ನನಗೊಂದು ಸಂದರ್ಭದಲ್ಲಿ ಒಂದು ಯೋಚನೆ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅದೇನು ಅಂದರೆ, ಒಂದು ಸರಿ ನಮ್ಮ ಸ್ನೇಹಿತರ ಹತ್ರ ನಾವು ಚರ್ಚೆ ಮಾಡ್ತಾಯಿದ್ವಿ. ಅವರು ಅಧ್ಯಾಪಕರಾದ್ರಿಂದ ಕೇಳಿದ್ರು, ಸರ್ ನಿಮಗೆ ಇಷ್ಟು ವರ್ಷದ ಅನುಭವದಲ್ಲಿ ಪ್ರಶ್ನೆ ವಿದ್ಯಾರ್ಥಿಗಳಿಗೆ ಕೇಳೋದ್ರಿಂದ ಸಂತೋಷ ಸಿಗುತ್ತೋ ಅಥವಾ ವಿದ್ಯಾರ್ಥಿಗಳು ಉತ್ತರ ಹೇಳಿದಾಗ ಸಂತೋಷ ಸಿಗುತ್ತೋ, ಯಾವುದರಿಂದ ಹೆಚ್ಚು ಸಂತೋಷ ಸಿಗುತ್ತೆ ಸರ್ ಅಂತ. ನಾನು ಏನು ಮಾತಾಡಲಿಲ್ಲ. ಯಾಕಂದರೆ ಪ್ರಶ್ನೆಗಳನ್ನು ಕೇಳುವುದು ಮತ್ತು ಉತ್ತರಗಳನ್ನು ಹೇಳಿಸುವುದು ಅದು ಅಧ್ಯಾಪಕರ ಸಹಜವಾದ ವಿಶೇಷ ಆಗಿರುತ್ತೆ. ಪಾಠ ಮಾಡಿರ್ತೀವಿ, ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳ್ತೀವಿ, ಅದು ಅವರು ಉತ್ತರ ಹೇಳ್ತಾರೆ, ಅದರಲ್ಲಿ ಏನು ಹೊಸತನ ಇರೋದಿಲ್ಲ ಅಂತ ನನಗನ್ಸಿದ್ರಿಂದ ನಾನು ಏನು ಹೇಳಲಿಲ್ಲ. ಆದರೂ ಹೇಳಿ ಸರ್, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಅಂತಲ್ಲ, ನಿಮಗೇನು ಅನಿಸುತ್ತೆ, ಇದರಲ್ಲಿ ಹೊಸತನ ಏನಾದರೂ ಮೂಡಿಸ್ಬೋದಾ? ಆವಾಗ ನನಗೆ ನಮ್ಮ ಗುರುಗಳು ಹೇಳಿದ ಕನ್ಫ್ಯೂಷಿಯಸ್ನ ವಿಷಯ ನೆನಪಿಗೆ ಬಂತು. ಹೇಳಿದೆ, ಕನ್ಫ್ಯೂಷಿಯಸ್ ದೊಡ್ಡ ತತ್ವಜ್ಞಾನಿ, ಅವನು ಒಂದು ಮಾತು ಹೇಳಿದ ಕಂಡ್ರು ಅಂತ ಹೇಳಿದರು. ಏನದು ಅಂತ ಹೇಳಿದ್ರೆ, ಪ್ರಶ್ನೆಗಳನ್ನು ಕೇಳುವುದರಿಂದನೂ ಸಂತೋಷ ಆಗಲ್ಲ, ಉತ್ತರಗಳನ್ನು ಹೇಳಿಸುವುದರಿಂದನೂ ಸಂತೋಷ ಆಗಲ್ಲ. ಇದು ಒಬ್ಬ ವ್ಯಕ್ತಿಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳ್ತೀವಿ, ಅವರು ಉತ್ತರ ಹೇಳ್ತಾರೆ, ಇದೆಲ್ಲ ಮಾಮೂಲಿನೇ. ಆದರೆ ಯಾವಾಗ ಸಂತೋಷ ಆಗೋದು ಒಬ್ಬ ವ್ಯಕ್ತಿಗೆ ಅಂದರೆ, ಅವನಿಗೆ ಅವನೇ ಪ್ರಶ್ನೆಗಳನ್ನು ಕೇಳಿಕೊಂಡು ಅವನೇ ಅವನ ಸಂಶಯಗಳಿಗೆ ಉತ್ತರ ಕಂಡುಹಿಡಿದುಕೊಂಡಾಗ ಆಗುವ ಸಂತೋಷ ಅತ್ಯಂತ ದೊಡ್ಡದು ಅಂತ ಕಂಡ್ರು ಅಂತ. ನಾನು ಇದನ್ನೇ ನಮ್ಮ ಸ್ನೇಹಿತರಿಗೆ ಹೇಳಿದೆ. ಅವರು, ಎಂಥ ಅದ್ಭುತವಾದ ಯೋಚನೆ ಸರ್, ನಮಗೆ ಎಷ್ಟೋ ಪ್ರಶ್ನೆಗಳು ಬರ್ತವೆ ಪಾಠ ಸನ್ನಿವೇಶದಲ್ಲಿ, ಆಮೇಲೆ ಇಲಾಖೆಗಳ ಒಂದು ರೀತಿ ನೀತಿಗಳು, ಅದರ ದಿನನಿತ್ಯದ ಕಾನೂನುಗಳು, ತೊಡಕುಗಳು, ಇದನ್ನೆಲ್ಲ ಪರಿಹರಿಸುವಾಗ ನಮಗೆ ತುಂಬ ತಲೆ ಕೆಟ್ಟು ಹೋಗಿರುತ್ತೆ ವೇಗದ ಜೀವನದಲ್ಲಿ. ಆದ್ದರಿಂದ ನೀವು ಹೇಳಿದ ಪಾಯಿಂಟ್ ತುಂಬ ಅನುಕೂಲ ಆಗಿದೆ. ಆದ್ದರಿಂದ ಇನ್ಮೇಲೆ ಈ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳೋಕ್ಕೆ ನಮ್ಮನ್ನು ನಾವೇ ಪ್ರಶ್ನೆ ಕೇಳ್ಕೊಂತೀವಿ, ಉತ್ತರವನ್ನು ನಾವೇ ಹೇಳ್ಕೊಂತೀವಿ, ಆಮೇಲೆ ನಮ್ಮನ್ನು ನಾವು ಸಿದ್ಧಗೊಳಿಸ್ಕೊಂಡು ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸ್ತೀವಿ ಅಂತ ಹೇಳಿದ್ರು. ನನಗೆ ತುಂಬ ಖುಷಿಯಾಗಿದೆ ಏನಂದರೆ, ನಮ್ಮ ಗುರುಗಳು ಯಾವತ್ತೋ ಹೇಳಿಕೊಟ್ಟ ಒಂದು ವಿದ್ಯೆ ಒಂದು ತುಣುಕು ಎಷ್ಟೋ ಜನಗಳಿಗೆ ಸಮಾಧಾನ ತಂತಲ್ಲ ಅಂತ. ಹೀಗೆ ಗುರುಮುಖದಿಂದ ಬಂದ ಎಷ್ಟೋ ಸಂಗತಿಗಳು ಎಷ್ಟೋ ಜನರನ್ನು ಸಮಾಧಾನ ಪಡಿಸಬಲ್ಲದು ಅನ್ನುವುದೇ ಒಬ್ಬ ಗುರುವಿನ ಮಹತ್ತಾಗಿದೆ. ಬಾಕಿ ವಿಷಯ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.